ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಹರಿಹರ ತಾಲೂಕು ಇಂದು ಹರಿಹರ ನಗರದಲ್ಲಿ ಬೀದಿ ನಾಯಿಗಳು, ಹಂದಿ ಹಾಗೂ ಬೀದಿ ದನಗಳ ಹಾವಳಿ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಮಾನ್ಯ ಪೌರಾಯುಕ್ತರಿಗೆ ಮನವಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಹರಿಹರ ತಾಲೂಕು ಅಧ್ಯಕ್ಷರಾದ ವೈ ರಮೇಶ್ ಮಾನೆ, ನಗರ ಘಟಕ ಅಧ್ಯಕ್ಷ ಪ್ರೀತಂ ಬಾಬು, ಹಿರಿಯ ಪತ್ರಕರ್ತರಾದ ಬಿ ಮಗ್ದುಂ, ಗೌರವ ಸಲಹೆಗಾರರ ಸುಬ್ರಹ್ಮಣ್ಯ ನಾಡಿಗೇರ್, ಸಿದ್ದಪ್ಪ ಎನ್ನ, ಹಾಲಸ್ವಾಮಿ, ನಾಗರಾಜ್, ರಾಮು, ಮಂಜುನಾಥ್ ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, ಹರಿಹರ.
ಪ್ರದಕ್ಷಿಣೆ ಆಗ್ತಿದ್ರು. ಈಗ ನಮ್ಮ ಹರಿಹರಕ್ಕೆ ಬಂದಿರೋಂಥ ನೀವು ಕೂಡ ಬೆಳಗ್ಗೆ ಒಂದು ರೌಂಡ್ ಹರಿಹರವನ್ನ ಸರೌಂಡಿಂಗ್ ಹಾಕಿದ್ರೆ ಎಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೋ ಇಲ್ಲ ಅನ್ನೋದನ್ನ ನಿಮ್ಮ ಕಣ್ಣಿಗೆ ಪ್ರತ್ಯಕ್ಷವಾಗಿ ಕಾಣುತ್ತೆ. ಚರಂಡಿಗಳಾಗಲಿ, ರೋಡ್ ಆಗಲಿ ಮತ್ತು ಬೀದಿ ನಾಯಿಗಳಾಗಲಿ, ನಿಮ್ಮೆಲ್ಲ ನಿಮ್ಮ ಕಣ್ಣೆದುರಿಗೆ ಕಾಣೋ ಅಂಥದ್ದು ವ್ಯವಸ್ಥೆ ನಿಮ್ಗೆ ಕಾಣುತ್ತೆ. ಅದನ್ನು ಕ್ರಮ ತಗೊಳಕ್ಕೆ ನಿಮ್ಗೆ ಒಂದು ದಾರಿ ಸಿಗುತ್ತೆ. ಇಲ್ಲ ಅಂದರೆ ಅಧಿಕಾರಿಗಳು ಹೊರಗಡೆ ಹೋದ ಕೆಲಸ.
ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರನ್ನು ಬಂದಿದ್ದು ಇವತ್ತು ತುಂಬ ಸಂತೋಷದ ವಿಷಯ. ಇನ್ನು ನಾಲ್ಕು ತಿಂಗಳಾದರೆ ಒಂದು ತಿಂಗಳ ಆಗುತ್ತೆ ನಾನು ಇಲ್ಲಿ ಬಂದು. ಅದನ್ನು ನೀವು ಎಲ್ಲ ಒಂದು ಏಳು ದಿವಸ ನನಗೆ ಸಮಯ ಕೊಟ್ಟಿದ್ದೀರಿ. ಅದರಲ್ಲಿ ಇದು ಆಗದೇ ಇರ್ತಕ್ಕಂಥ ಕೆಲಸ ಇಲ್ಲಿ ಈಗಾಗಲೇ ಮೊದಲೇ ಕೆಟ್ಟು ಹೋಗಿದೆ ಈ ನಗರಸಭೆ. ನಾನು ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಏನು ಮ್ಯಾನೇಜರಾಗಿ ಬಂದಿದ್ದೆ, ಅವಾಗ ಇರ್ತಕ್ಕಂಥ ನಗರಸಭೆ ಇವಾಗಿಲ್ಲ. ಆದಾಗ್ಯೂ ಮತ್ತು ಪರಮಾತ್ಮ ಹರಿಹರೇಶ ನನಗೆ ಕರೆಸಿದ್ದಾನೆ. ತುಂಬ ಇಲ್ಲಿ ಕಷ್ಟಕರವಾದ ತೊಂದರೆಯಲ್ಲಿ ಇರ್ತಕ್ಕಂಥ ನಗರ ಇದು ಅಂತ ನನಗೆ ಈಗ ಅನಿಸ್ತಾ ಇದೆ. ಆದರೆ ನಾನು ಯಾಕಪ್ಪ ಇಲ್ಲಿ ಬಂದೆ ಅಂತ ನನಗೆ ಅನಿಸ್ತಾ ಇದೆ. ಆದರೂ ಕೂಡ ಒಂದು ಚಾಲೆಂಜ್ ಇಟ್ಕೊಂಡು ನಾನು ಕೆಲಸ ಮಾಡ್ತೀನಿ. ನೀವು ಏಳು ದಿನ ಅಂದ್ರೆ ಹೌದಿಲ್ಲ, ಪ್ರತಿಯೊಬ್ಬ ಜನರಿಗೆ ಏನದ ಅಂದ್ರೆ ಆಫೀಸರ್ಗಳನ್ನ ಖಂಡಿಸ್ತಾ ಇದ್ದೀವಿ. ಏನಿದೆ, ಆದಷ್ಟು ಬೇಗ ನನ್ನ ಸಿಬ್ಬಂದಿಗಳು, ನನ್ನ ಸಿಬ್ಬಂದಿಗಳು ಏನಿದ್ದಾರೆ ಅವ್ರ ಜೊತೆಗೆ ತಗೊಂಡ್ಬಿಟ್ಟು ಚರ್ಚೆ ಮಾಡಿಬಿಟ್ಟು ಯಾವ ರೂಪದಲ್ಲಿ ನಾವು ಇದನ್ನು ತಡೆ ಹಿಡಿಬಹುದು, ಸಾರ್ವಜನಿಕರಿಗೆ, ಮಕ್ಕಳಿಗೆ ಆಗ.